ನನಗೆ ಭಗವಂತ ಕೊಟ್ಟಿದ್ದೆ ಜೋಳಿಗೆ, ನಾವು ಬೇಡ್ಕೊಂಡೇ ತಿನ್ಬೇಕು, ಹೌದಲ್ರಿ? ಈಗೆಲ್ಲ ನಮ್ಮ ಸ್ವಾಮಿಗಳಿಗೆಲ್ಲ ಕೊಟ್ಟಿದ್ದೆ ಅಂದ್ರೆ ಜೋಳಿಗೆನೆ ಕೊಟ್ಟಿರ್ತಾರೆ ನಮ್ಮ ಪಟ್ಟಾಧಿಕಾರದಾಗ. ಏನ್ರಿ ನಮಗೇನು ಬಂಗಾರ ಕೊಟ್ಟಿರಂಗಿಲ್ಲ, ಬೆಳ್ಳಿ ಕೊಟ್ಟಿರಂಗಿಲ್ಲ. ಏನ್ರಿ ನಮ್ಮ ಬದುಕಿ ಜೀವನದೊಳಗೆ ಅಂದ್ರೆ ಕೊಡ್ತಕ್ಕಂಥವೇ ಮೂರು. ನಮ್ಮ ಪಟ್ಟಾಧಿಕಾರದಾಗ ಆಸ್ತಿ ಕೊಡಂಗಿಲ್ಲ, ಬಂಗಾರ ಕೊಡಲ್ಲ, ಯಾವ್ದು ಕೊಡಂಗಿಲ್ಲ. ಏನೇನು ಕೊಡ್ತಾರ? ಒಂದು ಬಗಲಾಗ್ಯದ ಜೋಳಿಗೆ, ಇನ್ನೊಂದು ಕೈಯಾಗ್ಯದ ಬೆತ್ತ, ಇನ್ನೊಂದಂದ ಕಾಲೊಳಗ್ಯದ ಕಡಾವಿಗೆ, ಇನ್ನೊಂದು ಧರ್ಮ ಗ್ರಂಥ. ಇವು ನಾಲ್ಕು ಕೊಡ್ತಾರ ನೋಡ್ರಿ ನಮ್ಗೆ. ಇವೆಲ್ಲ ಎದಕ್ ಕೊಡ್ತಾರ ತಗೊಂಡ ಕೇಳಿದ್ರ ಏನ್ರಿ, ಬಗಲಾಗ ಜೋಳಿಗೆ ಯಾಕೆ ಕೊಡ್ತಾರ ತಗೊಂಡು ಕೇಳಿದ್ರ ಏನ್ರಿ, ನೀನು ತಿರ್ಕೊಂಡು ತರಬೇಕು, ಕರ್ಕೊಂಡು ಊಟ ಮಾಡಬೇಕು, ನಾವು ಭಿಕ್ಷೆನೇ ಬೇಡಬೇಕು. ಏನ್ರಿ ಸ್ವಾಮಿಗಳ ತಗೊಂಡಾಗ ನಮಗೀಗ ಬೇಕಾದಷ್ಟು ಆಸ್ತಿ ಇರ್ತದ, ನಾವು ಕರೋಡಪತಿ ಇದ್ರು ಕೂಡ ಜೋಳಿಗೆ ಮಾತ್ರ ನಮ್ಮ ಬಗಲಾಗಿದ್ದು ಹೋಗಲ್ಲ. ಏನ್ರಿ ಯಾವಾಗಲೂ ಕೂಡ ನಮ್ಮ ಜೋಳಿಗೆ ಇರಬೇಕು, ನಾವು ಬೇಡ್ಕೊಂಡೇ ತಿನ್ನಬೇಕು. ಇಲ್ಲಿ ಇವತ್ತು ನಿಮ್ಮ ಊರಿಗೆ ನಾ ಪ್ರವಚನಕ್ಕೆ ಬಂದೀನಿ. ಎದಕ್ಕೆ ಬಂದೀನಿ ನಾ ಪ್ರವಚನ? ಇದು ನನ್ನ ಕಾಯಕ. ಈ ಕಾಯಕದಿಂದ ಬಂದಿರತಕ್ಕಂಥ ಸಂಪತ್ತೇನಿರ್ತದೆ, ನೀವು ಕೊಡ್ತಕ್ಕಂಥ ಕಾಣಿಕೆ ಅಂತಕ್ಕಂಥ ಏನಿರ್ತದಲ್ಲ, ಇದನ್ನೆಲ್ಲ ಗೋಳೆ ಮಾಡ್ಕೊಂಡು ಒಯ್ದು ನನ್ನ ಮಠದಾಗಿಂದ ದಾಸೋಹ ನಡೆಸ್ಬೇಕು ನಾನು. ತಿಳಿತಿಲ್ರಿ? ನಾವಿಲ್ಲಿ ಬಂದಿದ್ದು ಎದಕ್ಕೆ ಹತ್ಕೊಂಡದ ಕೇಳಿದ್ರ, ನಿಮ್ಮ ದುಡ್ಡು ತೊಗೊಂಡೋಗಿ ಅಂದ್ರೆ ಚೈನಿ ಮಾಡಕ್ಕಲ್ಲ, ನಿಮ್ಮಲ್ಲಿ ಪುರಾಣ ಹೇಳಿ ನೀವು ಕೊಟ್ಟಿರ್ತಕ್ಕಂಥ 10-20 ರೂಪಾಯಿನ ಅದನ್ನು ಒಯ್ದು ನಮ್ಮ ಮಠದಾಗಂದ ನಿತ್ಯ ನಿತ್ಯನ ಕೂಡ ದಾಸೋಹ ನಡೆಸ್ಬೇಕಲ್ಲ, ಆ ದಾಸೋಹಕ್ಕಾಗಿ ಅಂದ್ರೆ ನಾವು ನಿಮ್ಮಲ್ಲಿ ಪ್ರವಚನಕ್ಕೆ ಬರ್ತೀವಿ, ನಿಮ್ಮ ಊರುಗಳಿಗೆ ಬರ್ತೀವಿ. ಇಲ್ಲ ಇದರಿಂದ ಇದು ಅವಶ್ಯಕತೆ ಇಲ್ಲ, ಆಸ್ತಿ ಅದ ನಮ್ಗೆ. ಏನ್ರಿ ಯಾಕ ಅಂದ್ರ ಒಬ್ಬ ಗುರುವಿನ ಆಜ್ಞೆ ಏನದ ತಿಳ್ಕೊಂಡ್ರೆ, ನೀ ಎಷ್ಟೇ ಶ್ರೀಮಂತನಾಗಿರು, ನಿನಗೆಂದು ಜೋಳಿಗೆ ಶಾಶ್ವತ, ಆಸ್ತಿ ಶಾಶ್ವತ ಅಲ್ಲ. ನಿನ್ನ ಗಳಿಸಿರ್ತಕ್ಕಂಥ ಬಂಗಾರ ರೊಕ್ಕ ಯಾವುದನ್ನು ಕೊಡೋದು ಶಾಶ್ವತ ಅಲ್ಲ, ನಿನ್ನ ಜೋಳಿಗೆ ಶಾಶ್ವತ. ಭಕ್ತರ ಬಳಿ ಹೋಗ್ಬೇಕು, ನೀನು ಬೇಡ್ಕೊಂಡು ಬರಬೇಕು, ತಂದೆಂದ ಇಲ್ಲಿ ನೂರಾರು ಜನರಿಗೆ ಅಂದ ಪ್ರಸಾದ ಮಾಡಿಸ್ಬೇಕು. ಇದೇ ಜೋಳಿಗೆ ಕೆಲಸ. ಕೈಯೊಳಗೆ ಅಂದ ಬೆತ್ತ ಎದಕ್ಕೆ ಕೊಡ್ತಾರೆ ಏನ್ರಿ? ಬೆತ್ತ ಎದಕ್ಕೆ ಕೊಡ್ತಾರ ಅಂತ ಕೇಳಿದ್ರ, ಅಪ್ಪಿತಪ್ಪಿ ನಡೆಂತ ಸಮಯದೊಳಗ ಎಡವಿ ಬೀಳ್ತಿದ್ರೆ ಆಸರಿಕಾಗಿ ಅದು ಹಿಡ್ಕೋಬೇಕು. ಸೊಕ್ಕಿನಿಂದ ಬಂದವನು ಎದಿಗೆ ಗುದ್ದಾಕ ಬೆತ್ತ ನಮ್ಗೆ ಕೊಡೋದ್ರಿಂದ ಆಸರಿಗೆ ಹಿಡ್ಕೊಳಕ ಒಂದೇದಕ್ಕ ಸೊಕ್ಕಿನಿಂದ ಯಾವ ಮಠಕ್ಕೆ ಬರ್ತಾನಲ್ಲ ಅವನಿಗೆ ಎದಿಗೆ ಗುದ್ದಾಕ. ಅದಕ್ಕಾಗಿ ನಮ್ಮ ಮಠದ ಬಾಗಿಲುಗಳೆಲ್ಲ ಸಣ್ಣವಿರ್ತಾವ. ನೀ ಬೇಕಾದಷ್ಟು ಶ್ರೀಮಂತರು ಬೇಕಾದಂಥವಿರು ಏನ್ರಿ, ಮಠ ಗುಡಿಗಳು ಇವತ್ತು ಲಕ್ಷ್ಮೀ ಗುಡಿ ಬಾಗಿಲು ಇಟ್ಟದ ಸಣ್ಣದಿಲ್ಲ. ಏನೇ ಇದ್ರೂ ಕೂಡ ನೀ ನಿನ್ನ ಬಲಿ ಎಟ್ಟೇ ತಾಕತ್ತಿರ್ಲಿ, ಎಟ್ಟೆ ಶ್ರೀಮಂತಿಕಿರ್ಲಿ, ನೀನು ಏಟು ಕರೋಡಪತಿ ಆದ್ರೂ ಕೂಡ ನೀನು ಮಠದೊಳಗೆ ಬರಬೇಕಾಗಿತ್ತು ಅಂತ ನೀ ಬಗ್ಗಿನೇ ಬರಬೇಕೇ ಹೊರತಾಗಿ ಏನ್ರಿ ಸೆಟದು ಬರ್ತೀನಿ ಅಂತ ಹಣಿ ಹೊಡ್ಕೊಂಡು ಹೋಗ್ತಿ. ಹೌದಲ್ರಿ? ಬಗ್ಗಿನೇ ಬರಬೇಕು, ವಿನಯದಿಂದನೇ ಬರಬೇಕು, ಭಕ್ತಿದಿಂದನೇ ಬರಬೇಕು. ಅಂದಾಗನೇ ಮಠ ಮಾನ್ಯಗಳು ಮತ್ತು ಮಂದಿರಗಳು ಎದಕ್ಕೆ ಹತ್ಕೊಂಡು ಕೇಳಿದ್ರ ಮನುಷ್ಯನನ್ನ ವಿನಯವನ್ನ ಕಲಿಸ್ಲಿಕ್ಕೆ. ನಮ್ಮ ಶರಣರಂದ್ರೆ ಏನ್ ಬಿಟ್ಟು ಹೋಗ್ಯಾರ ನಮಗ್ರಿ? ಕಲ್ಪನೆ ಇರಲಿ, ನಮ್ಮ ನಾಡಿಗೆ ಅಂದ್ರೆ ಎಲ್ಲ ಶರಣರು ಬಿಟ್ಟು ಹೋಗಿದ್ದು ಏನನ್ನ ಬಿಟ್ಟು ಹೋಗ್ಯಾರ ಅಂತಕೊಂಡ ಕೇಳಿದ್ರ, ನಮಗೇನು ಆಸ್ತಿ ಬಂಗಾರ ರೊಕ್ಕ ಬಿಟ್ಟು ಹೋಗಿಲ್ಲ. ಏನ್ರಿ ಮೂರು ಸಂಸ್ಕಾರಗಳನ್ನ ಬಿಟ್ಟು ಹೋದ್ರು ಶರಣರು. ಒಂದನೇದು ಯಾವುದು? ಸತ್ಯ ಶುದ್ಧವಾಗಿರ್ತಕ್ಕಂಥ ಕಾಯಕ ಮಾಡಬೇಕು. ಎರಡನೇದಾಗಿರ್ತಕ್ಕಂಥ ದಾಸೋಹ ಮಾಡಬೇಕು. ಅದ್ರ ಜೊತೆಯೊಳಗೆ ನೀ ಏನ್ ಮಾಡಬೇಕು? ಯಾರೇ ನಿನ್ನ ಎದುರಿಗೆ ಅಂದ ಕಂಡ್ರು ಕೂಡ ಶರಣು ಶರಣಾರ್ಥಿ ಎತ್ತುಕೊಂಡು ಕೈ ಜೋಡಿಸ್ಬೇಕು. ನೀನು ಎಟ್ಟ ಶ್ರೀಮಂತ ಇರ್ಲಿ. ಏನ್ರಿ ಈಗ ನಾವು ಶರಣು ಶರಣಾರ್ಥಿ ಅಂತೀವಿಲ್ಲ ಅಂದ್ಕೊಂಡು ನೀವೆಲ್ಲರೂ ಕೂಡ ಕೈ ಮುಗಿತೀರಿ, ಮುಗಿತೀರಿಲ್ರಿ?
ನಾವು ಕೈ ಮುಗಿದಾಗ ನೀವು ಕೈ ಮುಗಿತೀರಲ್ಲ. ಯಾರೇ ಎದುರಿಗೆ ಅಂದ ಪಾಪಿಗಳೇ ಸಿಗಲಿ, ವಿರೋಧಿಗಳೇ ಸಿಗಲಿ, ಯಾರು ಸಿಕ್ಕರು ಕೂಡ ಅಪ್ಪಿ ತಪ್ಪಿ ಇವನ್ ನನ್ನ ಇವನ್ ವಿರೋಧದನ್ನ ತಿಳ್ಕೊರಿ. ಅವ ವಿರೋಧಿ ನಮ್ಮ ಎದುರಿಗೆ ಬಂದ್ರು ಕೂಡ ಅವನಿಗೆ ಶರಣಾರ್ಥಿ ಎತ್ತುಕೊಂಡೇವು ಅಂದ್ರ ಬರೋಬ್ಬರಿ ಅವ ಬಗ್ತಾನೆ. ಏ ಏನ್ರಿ ಏಟೆಲ್ಲ ವಿರೋಧಿ ಇದ್ರು ಮತ್ ನನಗೆ ಅಂದ್ರೆ ಶರಣಾರ್ಥಿ ಅಂತಾನಲ್ಲ, ಏನ್ ಕಟ್ಕೊಂಡು ಹೋಗೋದ್ರ ಜೀವನದಾಗ? ಏನ್ರಿ ಏನ್ ಕಟ್ಕೊಂಡು ಹೋಗೋದದ? ವೈರತ್ವ ಮಾಡಿ ಏನ್ ಕಟ್ಕೊಂಡು ಹೋಗೋದದ? ಸಾಕು, 4 ದಿವಸದ ಬದುಕ್ತೀವಿ, ಇದೇನು ಶಾಶ್ವತವಾಗಿರ್ತಕ್ಕಂಥ ಜೀವನ ಅಲ್ಲ. ಎಷ್ಟು ದಿವಸ ಇರ್ತೀವೋ ಯಾರಿಗೂ ಗೊತ್ತಿಲ್ಲ. ಇರುತ್ತನಂದ 4 ಮಂದಿ ಜೋಡಿಯಿಂದ ಪ್ರೀತಿಯಿಂದ ಇರೋನು ಹತ್ತಿಕೊಂಡು ಮರುದಿವಸದ ಇವ ಅವನಿಗೆ ಕಣ್ಣತ್ತಂದ್ರ ಶರಣಾರ್ಥಿ ಎತ್ತುಕೊಂಡು ಕೈ ಮುಗಿತಾ ಪ್ರೀತಿ ಹುಡ್ತದಲ್ರಿ. ನಾವು ಹಂಗಲ್ಲ. ಯಾರಂದ ಪಾಪ ಬಡವರು ಬಡವರು ನಮಸ್ಕಾರ ರೀ ಸಾವ್ಕಾರ, ಏನು ಪಾ ಮಗನ ನಮಸ್ಕಾರ ಇಲ್ಲ ಹೊಳ್ಳೇನು ಏನ್ ನಡ್ದ ಪಾ ಮಗನ ಅಂತ ಕೇಳ್ತಾನ. ಇದನ್ನ ಬ್ಯಾಡ ತಂದಿದ್ದೆ ಶರಣರು ಹೇಳಿದ್ದು, ಹೌದಲ್ರಿ? ವಿನಯ್ ತಂದಿದ್ದು ನಡಿಬೇಕು. ಇನ್ನ ಕಾಲಾಗಂದ ಕಡಾವಿಗೆ ಅದಕ್ಕೆ ಕೊಡ್ತಾರ ತಗೊಂಡು ಪಾದರಕ್ಷೆ ಅಂತೀರಿ ನೀವು. ಒಬ್ಬ ಸ್ವಾಮಿ ಆಗಿರ್ತಕ್ಕಂಥ ತನ್ನ ಬ್ರಹ್ಮಚರ್ಯವನ್ನು ಕಾಪಾಡ್ಕೋಬೇಕಾಗಿತ್ತು ಅಂದ್ರ ಈ ಕಟ್ಟಿಗೆಯ ಪಾದರಕ್ಷೆಗಳನ್ನು ಹಾಕೊಳ್ಳೇಬೇಕು. ಒಬ್ಬ ಸ್ವಾಮಿ ತನ್ನ ಬ್ರಹ್ಮಚರ್ಯವನ್ನು ಕಾಪಾಡ್ಕೊಳ್ಳಿಕ್ಕೆ ಅಂದ ಅವಿಗೆ ಕೊಡ್ತಾನ, ಹೆಗಲ ಮ್ಯಾಗಂದ ಗ್ರಂಥ ಎದಕ್ಕೆ ಕೊಡ್ತಾರ ತಗೊಂಡು ಕೇಳಿದ್ರೆ, ಅಪ್ಪ ನೀನು ಮೊದಲಿಂದ ಅಧ್ಯಯನ ಮಾಡು, ನೀ ಮೊದಲಿಂದ ಓದ್ಕೋ ಈ ಗ್ರಂಥ ಓದಿ ನೀನು ತಿಳ್ಕೊಂಡಿರ್ತಕ್ಕಂಥದನ್ನ ಸಾವಿರ ಮಠ ಸ್ವಾಮಿಯಾಗಿ ಬರೆಯಿಂದ ಮಠದಾಗಂದ ಏನ್ರಿ ಆಸ್ತಿ ತಿಂದ ಬದುಕುದಕ್ಕಿಂತ ನೀನು ಜ್ಞಾನವನ್ನು ಸಂಪಾದನೆ ಮಾಡ್ಕೋ. ನೀನು ಸಂಪಾದನೆ ಮಾಡಿದ ಜ್ಞಾನವನ್ನ 4 ಜನರಿಗೆ ಹಂಚಬೇಕು, ಏನ್ರಿ 4 ಜನರಿಗೆ ಧರ್ಮವಂತನಾಗಿ ಮಾಡಬೇಕು ಅಂತ ಅನ್ನೋದಕ್ಕಾಗಿನೇ ನಮಗಂದ ಬೆನ್ನಿಗೆಂದ ಧರ್ಮ ಗ್ರಂಥ ಅಂತ ಕಟ್ತಾ ದಾನ ಮಾಡಬೇಕು. ನೋಡ್ರಿ, ಒಬ್ಬ ಸ್ವಾಮಿ ಆಗಿರ್ತಕ್ಕಂಥವ ಅವನಿಗೆ ಅಂತ ಜೋಳಿಗೆನೆ ಕೊಡ್ತಾರ.